ಇನ್ನೊಂದು ಸೂಚನೆ, ಇವತ್ತು ಹೋದ ತಕ್ಷಣ ಧರ್ಮಸ್ಥಳಕ್ಕೆ ನಾವು ಒಂದು 2:30-3 ಗಂಟೆಗೆ ರೀಚ್ ಆಗ್ತೀವಿ. ಹೋದಾಗ ಅಲ್ಲಿ ಊಟದ ವ್ಯವಸ್ಥೆ ಐತೆ. ಅದಕ್ಕೆ ಇಲ್ಲೂ ಸ್ವಲ್ಪ ಜಾಸ್ತಿ ತಿನ್ಕೊಳ್ರಿ, ಯಾಕಂದ್ರೆ ತಿರ್ಗಾ ಮಧ್ಯದಲ್ಲಿ ಹೊಟ್ಟೆ ಹಸುವು, ತಿರ್ಗಾ ನಾನು ಅಲ್ಲಿ ನಿಲ್ಲಿಸ್ಬೇಕು, ದಮ್ ಹೊಡಿಬೇಕು, ಇವೆಲ್ಲ ಇದ್ರೆ ಇಲ್ಲೇ ಹೊಡ್ಕೊಂಬಿಡ್ರಿ. ಯಾರು ಮೀಡಿಯಾದವ್ರ ಕೈಗೆ, ಯೂಟ್ಯೂಬರ್ ಕೈಗೆ ಸಿಗಬೇಡ್ರಿ. ಇಲ್ಲಿಂದ ನಾವು ಹೋದ್ಮೇಲೆ ಹಾಸನದಲ್ಲಿ ಒಂದು 5 ನಿಮಿಷ ನಿಲ್ಲಿಸ್ತೀವಿ, ಅಂದ್ರೆ ಬೂನಹಳ್ಳಿ ಕ್ರಾಸಲ್ಲಿ, ಬೈಪಾಸಲ್ಲಿ ಹಿಂದೆ ಗಾಡಿಗಳು ಹಂಗೆ ನಿಲ್ಲಿಸ್ಕೊಡ್ರಿ. ಅದಾದ್ಮೇಲೆ ನಾವು ಧರ್ಮಸ್ಥಳದವರೆಗೂ ಎಲ್ಲೂ ನಿಲ್ಸಲ್ಲ. ಮಧ್ಯದಲ್ಲಿ ಏನಾದರೂ ವಿಶಾಲವಾದ ಜಾಗ ಇದ್ರೆ ಒಂದು 5 ನಿಮಿಷ ನಿಲ್ಲಿಸ್ತೀವಿ. ಏನೋ ಸಣ್ಣ ಪುಟ್ಟ ಏನಾದರೂ ವಿಸರ್ಜನೆ ಮಾಡೋದಿತ್ತು ಅಂದ್ರೆ ಅದು ಮಾಡ್ಬೇಕಷ್ಟೇ. ಈಗ ಇದು ಮುಗಿದ ಮೇಲೆ ನಿಮ್ಮ ಗಾಡಿಗೆ ಬನ್ನು, ಬಿಸ್ಕೆಟು ಅವೆಲ್ಲ ಈ ಗಾಡಿ ಕೊಡ್ತೀವಿ ನಾವು. ಮಧ್ಯದಲ್ಲಿ ಏನಾದ್ರು ಸ್ವಲ್ಪ ಕುರ್ಕುರು ಸ್ವಲ್ಪ ಹೊಟ್ಟೆ ಹಸ್ಕೊಂಡ್ರೆ ತಿನ್ಲಿ ಅಂತೇಳಿ. ಮೊದಲೇ ಯಾಕೆ ಕೊಡ್ಲಿಲ್ಲ ಅಂದ್ರೆ ನೀವು ಕೊಟ್ಟ ತಕ್ಷಣ ಬಾಯಿಗೆ ಹಾಕೊಂಡ್ಬಿಡ್ತಾ ಇದ್ರಿ, ಇಲ್ಲಿ ಟಿಫನ್ ತಿಂತಾ ಇರ್ಲಿಲ್ಲ. ಇನ್ನೂ ಕೂಡ ಪಲಾವ್ ರೆಡಿ ಆಗ್ತಾ ಐತೆ, ಮತ್ತೆ ತಿನ್ರಿ, ಏನ್ ತೊಂದರೆ ಇಲ್ಲ. ಇನ್ನ ನಾವು ಕಾಲ್ ಗಂಟೆ ಬಿಟ್ಟೆ ಬಿಡುವಂಥದ್ದು, ಎಲ್ಲ ತಿಂಡಿ ಆದ್ಮೇಲೆ ನಾವು ಹೊರಡ್ತೀವಿ ನಾವೆಲ್ಲ ಕೂಡ. ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಊಟ ಆದ್ಮೇಲೆ ನಿಮ್ಗೆಲ್ಲ ರೂಮ್ಗಳು ಅಲಾಟ್ ಮಾಡ್ತೀವಿ. ಯಾಕಂದ್ರೆ ನಾವಿಲ್ಲಿ ಧರ್ಮಸ್ಥಳ ಚಲೋ ಅಂತೇಳಿ ನಾವು 10 ದಿನಗಳಿಂದ ಏನು ಕರೆ ಕೊಡ್ತೋ ಅದು ದೊಡ್ಡ ಪ್ರಚಾರ ಆಯ್ತು. ಇವತ್ತು ಬಹಳಷ್ಟು ಕಡೆಯಿಂದ ಭಕ್ತರು ಬಂದು ತುಂಬೋಗವ್ರೆ. ಸ್ವಲ್ಪ ಖಾಲಿ ಇದ್ದಿದ್ದು ಇವತ್ತು ತುಂಬ ಹೋಗೈತೆ. ರೂಮ್ಗಳು ಕೂಡ ಸ್ವಲ್ಪ ಕೊರತೆ ಆದ್ರೂ ಕೂಡ ನಮ್ಗೆ ಎಷ್ಟು ಬೇಕೋ ಅದನ್ನ ಮೊದಲೇ ನಾವೆಲ್ಲ ಬುಕ್ ಮಾಡಿದ್ವಿ. ಅಲ್ಲಿ ಜಯಣ್ಣವರು, ವೆಂಕಟೇಶ್ವರೆಲ್ಲ ಇಲ್ಲಾದ್ಮೇಲೆ ಅವ್ರು ಹೊರಟ್ಬಿಡ್ತಾರೆ ಒಂದೆರಡು ಗಾಡಿಯಲ್ಲಿ ಮೊದಲೇ. ಅಲ್ಲಿ ಕೀಗಳೆಲ್ಲ ತಗೊಂಡು ಹೋದ ತಕ್ಷಣ 3-4 ಜನ, ಈಗ 2 ಬೆಡ್ರೂಮ್ ಇತ್ತು ಅಂದ್ರೆ 4 ಜನಕ್ಕೆ, 6 ಜನ ಇದ್ರೆ 2 ರೂಮ್, ಈ ಥರ ಮಾಡ್ತಾರೆ. ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲಿ ಚಾಪೆ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇರೋದ್ರಲ್ಲಿ ಯಾಕಂದ್ರೆ ನಾವು ಅಲ್ಲೇನು ಎಂಜಾಯ್ ಮಾಡಕ್ ಹೋಗ್ತಾ ಇಲ್ಲ. ಇವತ್ತೇನು ಆ ಸ್ವಾಮಿಯ ಮೇಲೆ ಅಪಪ್ರಚಾರವನ್ನ ಮಾಡ್ತಾ ಇದ್ರು. ಕುಮಾರಿ ಸೌಜನ್ಯಳ ತನಿಖೆ ಮಾಡಬೇಕು ಅಂತ ನಾವು ಹೇಳಿದೀವಿ. ಅದು 13 ವರ್ಷದಿಂದ ತನಿಖೆ ನಡೀತಾ ಐತೆ, ಮಾಡ್ಕೊಂಡ್ಲಿ. ಆದ್ರೆ ಇದನ್ನ ನಿರ್ವಾಣವಾಗಿ ಯೂಟ್ಯೂಬರ್ಸು ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ತಿರುಗಿಸುವಂತ ಕೆಲಸ ಮಾಡ್ತಾವ್ರೆ. ಧರ್ಮಸ್ಥಳಕ್ಕೆ ನುಗ್ತೀವಿ JCB ತಗೊಂಡು ಅಂತಾನು ಹೇಳವ್ರೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ವೇಸ್ಟು, ನೋಡಕ್ಕೆ ಹೋಗ್ಬೇಡ್ರಿ ಅಂತಾನು ಹೇಳವ್ನೆ. ನಿನ್ನೆಯಿಂದ ಅವ್ರ ವರ್ತನೆ ಏನು ಅಂತಂದ್ರೆ, ಇಲ್ಲ ದೇವ್ರ ಮೇಲೆ ನಮ್ ಭಕ್ತಿ ಐತೆ, ಮಂಜುನಾಥ ಸ್ವಾಮಿ ಬಹಳ ಇದು ಅಂತೇಳಿ ಶುರುವಾಗವ್ರೆ. ಯಾಕೆ ಹೇಳ್ರಿ, ಜನ ಈಗೆಲ್ಲ ತಿರುಗಿ ಬೀಳಕ್ ಶುರು ಮಾಡ್ತಾವ್ರೆ. ಇಲ್ಲ ಅಂದಿದ್ರೆ ನಾವು ಕರೆ ಕೊಡ್ಲಿಲ್ಲ ಅಂದ್ರೆ ಇಷ್ಟು ಜನ ವಾಲಂಟ್ರಿ ಆಗಿ ನಿಮ್ ಗಾಡಿ, ನಿಮ್ ಪೆಟ್ರೋಲು, ನಿಮ್ ಇದ್ರದ್ದು ಕೆಲಸ ಕಾರ್ಯ ಬಿಟ್ಟು ಇವತ್ತು ತಾವೆಲ್ಲ ಬಂದಿದ್ದೀರಿ ಅಂತ ಹೇಳಿದ್ರೆ ಆ ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥ ಭಕ್ತಿ. ಅವ್ರಿಗೆಲ್ಲ ಸೋಮವಾರ ಆದ್ಮೇಲೆ ಅಸೆಂಬ್ಲಿಯಲ್ಲಿ ಮತ್ತೆ ನಾವು ಚರ್ಚೆ ಮಾಡ್ತೀವಿ. ಅವ್ರ ಮೇಲೆ ಕೆಲವು ಹಕ್ಕುಚ್ಯುತಿನೂ ಕೂಡ ಮಂಡಿಸ್ತಾ ಇದೀವಿ ನಾವೆಲ್ಲ ಕೂಡ. ಸೊ ನಾವು ಅದಾದ್ಮೇಲೆ ವರದಿ ಕೂಡ ಮಂಡಿಸ್ಬೋದು. ಅವ್ರಿಗೆ ಗೊತ್ತು, ನೆನ್ನೆ DK Shivakumar ಹೇಳೋರು ಇದೆಲ್ಲ ಖಾಲಿ ಡಬ್ಬ, ಇದು ದೊಡ್ಡ ಕುತಂತ್ರ ನಡೆದದೆ ಅಂತೇಳಿ ಇವತ್ತು ಹೇಳ್ತಾವ್ರೆ. ನಮ್ ಕುತಂತ್ರ ಅಂತೇಳಿ ಹಿಂದೆನೆ ಗೊತ್ತಿತ್ತು. ಇದೆಲ್ಲ ವರದಿ ಆದ್ಮೇಲೆ ಜನ ಬಿಡ್ತಾರಾ? ಯಾರು ಮಾತಾಡೋರು ಬಿಡ್ತಾರಾ? ಕೊಡಗೇಹಳ್ಳಿ ಬಿಡ್ತಾರಾ? ಉಡುಪಿಯಲ್ಲಿರೋನ್ ಬಿಡ್ತಾರಾ? ಬಿಡಲ್ಲ. ನಾನ್ ಹೊಡಿಬೇಡ ಅಂತೀನಪ್ಪ, ಶಾಂತಿ ಶಾಂತಿ ಕಾಪಾಡ್ಬೇಕು, ಕೇಳ್ಬೇಕಲ್ಲ ನಮ್ಮ ಜನಗಳು. ನಾಳೆ ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ ಅದ್ರ ಕಡೆಗೆ.
ಅಣ್ಣ ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ.
ಅದಕ್ಕೆ ಧರ್ಮದ ವಿಚಾರದಲ್ಲಿ ಒಬ್ಬ ಶ್ರೇಷ್ಠವಾದಂಥ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿಡಿದು ಮಾತಾಡ್ಬೇಕು. ಅದು ನಾವೆಲ್ಲ ಮಾತಾಡ್ಕೊಂತೀವಿ, ಟಿವಿಯಲ್ಲಿ ನಾವು ಹೇಳ್ತಾ ಇದ್ದೀವಿ.